ನಮಸ್ಕಾರ, ಹೆಗಡೆಗೆ ಹಿನ್ನಡೆ ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Sudha Gowda. ಲೋಕಸಭಾ ಚುನಾವಣೆ ಹೊತ್ತಲ್ಲೇ ರಾಜ್ಯ ರಾಜಕೀಯದ ಚಟುವಟಿಕೆಗಳು ಗರಿಗೆದರಿದೆ. ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ನಲ್ಲಿ ಟಿಕೆಟ್ಗಾಗಿ ಈಗಾಗಲೇ ರೇಸ್ ಕೂಡ ಶುರುವಾಗಿದೆ. ಹೀಗಿರುವಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಟಿಕೆಟ್ಗಾಗಿ ಹಿರಿಯ ನಾಯಕರ ನಡುವೆ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನಂತ್ ಕುಮಾರ್ ಹೆಗಡೆಗೆ ಹೈಕಮಾಂಡ್ ಬಾಯ್ ಬಾಯ್ ಹೇಳಿದ್ಯಾ? ಕಾಗೇರಿಗೆ ಹೈ ಟವೆಲ್ ಹಾಕಿದ್ಯಾ? ಹೇಳ್ತೀವಿ ಕೇಳಿ.
ಹಿಂದೂ ಫೈರ್ ಬ್ರ್ಯಾಂಡ್ಗೆ ಹಿನ್ನಡೆ, ಟಿಕೆಟ್ಗಾಗಿ ಉತ್ತರ ಕನ್ನಡದಲ್ಲಿ ಪೈಪೋಟಿ, ಹೆಗಡೆಗೆ ತಲೆನೋವಾದ ರೂಪಾಲಿ ತಂತ್ರ, ಹೆಗಡೆ ಟಿಕೆಟ್ಗೆ ಟವಲ್ ಹಾಕಿದ ಕಾಗೇರಿ. ಕಾಗೇರಿ ಟು anantkumar hegde. ಲೋಕಸಭಾ ಚುನಾವಣೆ ಹೊತ್ತಲ್ಲೇ ರಾಜ್ಯ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ನಲ್ಲಿ ಟಿಕೆಟ್ಗಾಗಿ ರೇಸ್ ಶುರುವಾಗಿದೆ. ಅದರಲ್ಲೂ ಮೊನ್ನೆ ಮೊನ್ನೆಯಷ್ಟೇ ಹಿಂದುತ್ವದ ಬಗ್ಗೆ ಬೆಂಕಿ ಉಂಡೆಯನ್ನೇ ಉಗುಳಿ ಸಾಕಷ್ಟು ಸುದ್ದಿಯಾಗಿದ್ದ anantkumar hegde ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ಗಾಗಿ ಇಬ್ಬರು ಹಿರಿಯ ನಾಯಕರ ನಡುವೆ ಹಣಾಹಣಿ ಏರ್ಪಟ್ಟಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಕಂಡಿರುವ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ನಿರ್ಧರಿಸಿದ್ದು, ಟಿಕೆಟ್ಗಾಗಿ ಇನ್ನಿಲ್ಲದ ತಯಾರಿ ನಡೆಸಿದ್ದಾರೆ. ಇನ್ನು ಫೈರ್ ಬ್ರ್ಯಾಂಡ್ ಹಾಲಿ ಸಂಸದ anantkumar hegde ಅಗೇನ್ ಕಣಕ್ಕಿಳಿಯಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವರಿಬ್ಬರ ನಡುವೆ ಟಿಕೆಟ್ ಗುದ್ದಾಟದ ಸದ್ದು ಜೋರಾಗಿದೆ. ಇನ್ನು ಹಾಲಿ ಸಂಸದ anantkumar hegde ಮಾತಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ don't care ಎಂದಿದ್ದು, ಲೋಕಸಭಾ ಟಿಕೆಟ್ ಸಂಬಂಧ ಸ್ವಪಕ್ಷದ ಇಬ್ಬರು ನಾಯಕರ ನಡೆಯಿಂದ ಹಾಲಿ ಸಂಸದ ಹಿಂದೂ ಫೈರ್ ಬ್ರ್ಯಾಂಡ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅತ್ತ ಜಿಲ್ಲಾ ಪದಾಧಿಕಾರಿಗಳ ನೇಮಕದಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯಕ್ ಹಾಗೂ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಣದವರಿಗೆ ಹೆಚ್ಚಿನ ಅವಕಾಶ ನೀಡಲಾಗಿದೆ. ಆದರೆ ಸಂಸದ anantkumar hegde ಸೂಚಿಸಿದವರ ಪೈಕಿ ಕೇವಲ ಇಬ್ಬರು ಮಾತ್ರ ಜಿಲ್ಲಾ ಬಿಜೆಪಿ ಪದಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಹಾಲಿ ಸಂಸದರಿಗೆ ಮುಖಭಂಗವಾಗಿದೆ. ಕಳೆದ 15 ದಿನಗಳ ಹಿಂದೆ ಕಾಗೇರಿ ಮತ್ತು ಅನಂತಕುಮಾರ್ ನಡುವೆ ಪದಾಧಿಕಾರಿಗಳ ನೇಮಕದ ವಿಚಾರ ಭಿನ್ನಾಭಿಪ್ರಾಯಕ್ಕೂ ಕಾರಣವಾಗಿತ್ತು. ತಾನು ಕೊಟ್ಟಿರುವ ಲಿಸ್ಟ್ ಅನ್ನ ಫೈನಲ್ ಮಾಡುವಂತೆ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅವರಿಗೆ anantkumar hegde ಕ್ಲಾಸ್ ತೆಗೆದುಕೊಂಡಿದ್ರು. ಆದ್ರೆ ರೂಪಾಲಿ ನಾಯಕ್ ಬಣದ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅನಂತಕುಮಾರ್ ಮಾತಿಗೆ ಸೊಪ್ಪು ಹಾಕಿರ್ಲಿಲ್ಲ. ಸದ್ಯ ಕಾಗೇರಿ ಹಾಗೂ ರೂಪಾಲಿ ನಾಯಕ್ ಹೇಳಿದವರಿಗೆ ರಾಜ್ಯ ಕಮಿಟಿಯಿಂದ ಅವಕಾಶ ಸಿಕ್ಕಿದೆ. ಇನ್ನು ರೂಪಾಲಿ ನಾಯಕ್ ರಾಜ್ಯ ಉಪಾಧ್ಯಕ್ಷ ಆದ ಬಳಿಕ ಜಿಲ್ಲೆಯಲ್ಲಿ ಹಿಡಿತ ಸಾಧಿಸಲು ಕಸರತ್ತು ನಡೆಸಿದ್ದು, ಲೋಕಸಭಾ ಚುನಾವಣೆ ಬರುತ್ತಿರುವ ಹಿನ್ನೆಲೆ ತಮ್ಮ ಆಪ್ತರನ್ನೇ ಆಯಕಟ್ಟಿನ ಹುದ್ದೆಗೆ ನೇಮಿಸಲು ಮುಂದಾಗಿದ್ದಾರೆ. ಕಳೆದ 4-5 ವರ್ಷಗಳಿಂದ ರೂಪಾಲಿ ನಾಯಕ್ ಮತ್ತು ಅನಂತಕುಮಾರ್ ನಡುವೆ ಮುಸುಕಿನ ಗುದ್ದಾಟ ನಡೆಯುತ್ತಲೇ ಇದೆ. ರೂಪಾಲಿ ನಾಯಕರನ್ನ ಸೋಲಿಸುವಂತೆ anantkumar hegde ಪಾತ್ರವೂ ಇದೆ ಎಂಬ ಆರೋಪವೂ ಇದೆ. ಈ ಹಿನ್ನೆಲೆಯಲ್ಲಿ ಇಬ್ಬರ ನಡುವಿನ ಮುಸುಕಿನ ಗುದ್ದಾಟ ಮತ್ತಷ್ಟು ತಾರಕಕ್ಕೇರಿದೆ. ಅನಂತಕುಮಾರ್ ಟಿಕೆಟ್ ತಪ್ಪಿಸಲು ಈಗಾಗಲೇ ಮಾಜಿ ವಿಧಾನಸಭಾ ಅಧ್ಯಕ್ಷ ಕಾಗೇರಿ ಟವಲ್ ಹಾಕಿದ್ದಾರೆ. ಅಲ್ಲದೆ ಈ ಬಾರಿ ತಮಗೆ ಟಿಕೆಟ್ ಸಿಗಲಿದೆ ಎನ್ನುವ ವಿಶ್ವಾಸದಲ್ಲಿ ಕ್ಷೇತ್ರದಾದ್ಯಂತ ಸುತ್ತಾಟ ನಡೆಸಿದ್ದಾರೆ. ಇನ್ನೊಂದು ಕಡೆ ಜಿಲ್ಲೆಯಲ್ಲಿ ಅನಂತಕುಮಾರ್ ಪ್ರಾಬಲ್ಯ ಕಡಿಮೆ ಮಾಡಲು ರೂಪಾಲಿ ನಾಯಕ್ ಬೇರೆ ಬೇರೆ ತಂತ್ರಗಳನ್ನ ರೂಪಿಸುತ್ತಿದ್ದಾರೆ. ಹೀಗಾಗಿ ಕೈ ನಾಯಕರಿಗಿಂತ ಕಾಗೇರಿ ಹಾಗೂ ರೂಪಾಲಿ ನಾಯಕ್ ನಡೆ ಅನಂತಕುಮಾರ್ ಹೆಗಡೆಗೆ ದೊಡ್ಡ ತಲೆನೋವಾಗಿದೆ.
ಒಟ್ನಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತಲೇ ಥ್ರೆಟ್ ಹೇಳಿಕೆ ನೀಡಿದ್ದ ಅನಂತ್ ಕುಮಾರ್ ಹೆಗಡೆಗೆ ಲೋಕಸಭಾ ಚುನಾವಣಾ ಹೊತ್ತಲ್ಲೇ ಟಿಕೆಟ್ ಕೈತಪ್ಪುವ ಎಲ್ಲಾ ಲಕ್ಷಣಗಳು ರಾಜಕೀಯ ಚೌಕಟ್ಟಿನಿಂದ ಹೊರಬಿದ್ದಿವೆ. ಆದ್ರೆ ಫಾರ್ಮ್ನಲ್ಲಿರುವ ರೂಪಾಲಿ ನಾಯಕ್ ಹಾಗೂ ವಿಶ್ವೇಶ್ವರ ಕಾಗೇರಿಗೆ ಹೈಕಮಾಂಡ್ ಕರ್ಚೀಫ್ ಹಾಕುತ್ತಾ ಅಂತ ಕಾದು ನೋಡಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾರಿ ಅಶ್ವವೇಗ ನ್ಯೂಸ್.